ಒಂದ್ 5 ನಿಮಿಷ ಹೋಗಿ ಬರ್ಬೇಕಂದ್ರ ಎಷ್ಟ್ ಅಡ್ಡಿ ತೆಗಿತೀರಿ ನೋಡ್ರಿ.
5 ನಿಮಿಷನೇ ಬರ್ತೀರಾ ನೀವು? ಭಜನಿಗೆ ಹೋದ್ರಿ ಅಂದ್ರೆ ಸೇರಿ ಒಪ್ಪ 3-4 ತಾಸು. ಅಲ್ಲೇನು ಭಜನಿ ಹಾಡ ಎಷ್ಟು ಹಾಡ್ತಿರೋ ಏನೋ ಹರಟಿ ಹೊಡಿದ ಭಾಳ ಆಗ್ತದ, ಯಾರಿಗ್ ಗೊತ್ತು.
ಹಂಗೇನಿಲ್ರಿ, ಬರೀ ಹರಟೆ ಹೊಡ್ಯಂಗಿಲ್ಲ ನಾವು. ಎಲ್ಲ ಹಾಡುಗಳು ಅದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾರ ಅಷ್ಟೇ. ಎಲ್ಲರೂ ಕೂಡಿರ್ತೀವಿ ಅಂದ್ರೆ ಮತ್ತೆ ಮಾತುಕತೆ ಇರುವ ಅಲ್ಲ ಹೆಣ್ಮಕ್ಳನಿಂದ. ವಾರಕ್ಕೊಮ್ಮೆ ಹೋಗ್ತಿರ್ತಿದ್ದೆ, ಈಗ ಯಾಕೆ ದಿನ ಹೊಂಟೀನಿ ಅಂದ್ರ ಒಂದ್ ಸ್ವಲ್ಪ ಬೇರೆ ಊರಾಗ ಹಾಡಕ್ಕ ಕರ್ದಾರ ನಮ್ಮ ಭಜನಾ ಮಂಡಳಿನ, ಅದಕ್ಕೆ ಪ್ರಾಕ್ಟೀಸ್ ಮಾಡ್ಲಿಕತ್ತೀವಿ. ಅದ್ರ ಸಂಬಂಧ ದಿನ ಹೊಂಟೀನಿ ಈಗ ಒಂದ್ ಸ್ವಲ್ಪ.
ಮತ್ತೆ ಬೇರೆ ಊರಿಗೆ ಹೋಗಕೇನೀಗ?
ಅಯ್ಯಯ್ಯ, ಇಲ್ಲಿ ಆಡೋದಲ್ದ ಮತ್ತೆ ಬೇರೆ ಊರಾಗ ನಿಮ್ಮನ್ನ ಕರೆಸಿ ನಿಮ್ ಭಜನಾ ಮಂಡಳಿನ ಆಡಿಸ್ತಾರ ಅಲ್ಲಿ? ಬಾರಿ ಐತ್ ಬಿಡವ, ಎಲ್ಲಿ ಕೇಳಿಲ್ ಬಿಡು ಇದನ್ನ. ನಮ್ ಕಾಲಕ್ಕೆ ಹಿಂಗೆಲ್ಲ ಇದ್ದಿದ್ದಿಲ್ಲ ಬಿಡವ. ನೀವು ಭಜನೆ ಭಜನೆ ಅಂತ ಹೋಗಿದ್ರೆ ಗೊತ್ತಾಗ್ತೈತಿ ಇದೆಲ್ಲ. ಎಲ್ಲಿ ಹೋಗ್ತೀರಿ ನೀವು? ಎಲ್ಲಿ ಹೋಗುದಿಲ್ಲ ಬರುದಿಲ್ಲ, ಹೋಗೋರಿ ಸಹಿತ ಬ್ಯಾಡ ಅಂತ ಕಲ್ಲು ಹಾಕೊಂಡು ಕೂತ್ ಬಿಡುದು. ಹೌದ್ರಿ ಅತ್ತೆ, ಈಗ ಹಂಗೆ ಮಾಡ್ತಾರೆ. ಎಲ್ಲ ಕಡೆ ಬೇರೆ ಬೇರೆ ಕಡೆಯಿಂದ ಭಜನಾ ಮಂಡಳಿನ ಕರೆಸಿ ಕಾಂಪಿಟೇಷನ್ ಇಡ್ತಾರ್ರಿ. ಅದ್ರಾಗ ಯಾವ ಮಂಡಳಿ ಫಸ್ಟ್ ಬರ್ತದ ನೋಡು, ಅವರಿಗೆ ಪ್ರೈಸ್ ಕೊಟ್ಟು ಕಳಿಸ್ತಾರೆ.
ಬರೇ ಇದೆ.